Hi friends, welcome to my channel. ಇವತ್ತು ನಾವು ನಿಮಗೆ ಒಂದು ಪೆಟ್ ಶಾಪ್ ತೋರಿಸ್ತಾ ಇದ್ದೀವಿ. ಇವ್ರ ಹತ್ರ ಬಂದ್ಬಿಟ್ಟು ಎಲ್ಲ ಥರದ ಡಾಗು ಮತ್ತು cats ಸಮೇತ ಸಿಗುತ್ತೆ, ಆಮೇಲೆ birds ಕೂಡ ಸಿಗುತ್ತೆ. ಇದು ಎಲ್ಲಪ್ಪ ಅಂದರೆ shahabad ನಗರದಲ್ಲಿ. ಇದು ಬಂದ್ಬಿಟ್ಟು ಶಾಸ್ತ್ರಿ ಚೌಕ್ ಮೇನ್ ರೋಡಲ್ಲಿ ಇದೆ ಈ ಶಾಪ್ ಬಂದ್ಬಿಟ್ಟು. ಈ ಶಾಪ್ ಹೆಸರು ಬಂದ್ಬಿಟ್ಟು Preeti pet shop ಅಂದ್ಬಿಟ್ಟು. ಇವ್ರ ಹತ್ರ ಎಲ್ಲ ಥರ ಡಾಗು ಮತ್ತು ಆಕ್ಸೆಸರಿ ಸಿಗುತ್ತೆ. ಬನ್ನಿ, ಇವ್ರ ಹತ್ರ ಏನೇನು ಸಿಗುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾವು ನೋಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ತಿಮ್ಮಯ್ಯ.
ಸರ್ ಈಗ ನಿಮ್ಮ ಶಾಪ್ ಎಲ್ಲಿ ಬರುತ್ತೆ ಸರ್ ಇದು ಅಡ್ರೆಸ್ಸು?
ಇದು shahabad ರೀ.
ಹಾಂ,
ಇದು ಬಂದ್ಬಿಟ್ಟು ಶಾಸ್ತ್ರಿ ಚೌಕ್ ಮೇನ್ ರೋಡ್ ಅಂತ ಬರುತ್ತೆ ರೀ. ಅಲ್ಲಿ ನಮ್ಮ ಶಾಪ್ ಇರುತ್ತೆ ರೀ. ಇದು ಶಾಪ್ ಹೆಸರು Preeti pet shop ಅಂತ.
ಓಕೆ ಸರ್. ಇವಾಗ ನಿಮ್ಮ ಶಾಪಲ್ಲಿ ಯಾವ ಥರ ಫುಡ್ ಸಿಗುತ್ತೆ ಸರ್ ನಿಮ್ಮ ಶಾಪಲ್ಲಿ ಇವಾಗ?
ನಮ್ಮ ಹತ್ರ cat food ಬರುತ್ತೆ ಸರ್.
ಓಕೆ
ಇದು 45 ಡೇಸಿಂದ ಬರುತ್ತೆ ಸರ್ ಇದು cat ಫುಡ್ ಅಂತ.
ಓಕೆ ಓಕೆ.
ಇದೆಲ್ಲ ಪರ್ಷನ್ ಕ್ಯಾಟ್ಗೆಲ್ಲ ಯೂಸ್ ಮಾಡ್ತಾರೆ.
ಹ್ಞೂ
ಇವತ್ತು ಒನ್ ಇಯರ್ ಆದಮೇಲೆ ಈ ಫುಡ್ ಯೂಸ್ ಮಾಡ್ತಾರೆ ಸರ್.
ಓಕೆ
ಆಮೇಲೆ ಮತ್ತು ಇದು ಮ್ಯಾವ್ ಫುಡ್ ಅಂತ ಬರುತ್ತೆ ಸರ್.
ಓಕೆ
ಇದು ಕುಷನ್ ಪೀಸ್ ಅಂತ ಬರುತ್ತೆ ಸರ್.
ಓಕೆ. ಅದು ಏನು ಏಜ್ ಇರುತ್ತೆ ಸರ್ ಅದು?
ಇದ್ರ ಏಜು 1 ಇಯರ್ ಒಳಗೆ ಬರುತ್ತೆ ಸರ್.
ಓಕೆ ಸರ್, ಅದು ಪ್ರೈಸು?
ಇದು ಪ್ರೈಸ್ ಬಂದುಬಿಟ್ಟು 205 ರೂಪಾಯಿ ಇದೆ ಸರ್ ಇದು.
ಓಕೆ,
ಇದೆಲ್ಲ birds ಫುಡ್ ಇದೆ ಸರ್.
ಅದೇ ಬರ್ಡ್ಸ್ನೂ ಸಿಗುತ್ತೆ ನಿಮ್ಮ ಹತ್ರ?
ಬರ್ಡ್ಸ್ನು ಸಿಗುತ್ತೆ ಸರ್ ನಮ್ಮ ಹತ್ರ.
ಓಕೆ ಸರ್, ಇದೇನು ಸರ್ ಯಾವ ಫುಡ್ ಇದು?
ಇದು ನವಣಿ ಅಂತ ಬರುತ್ತೆ ಸರ್.
ಓಕೆ ಸರ್, ಇದೇನು ಕೆ ಜಿನಾ ಏನು ಸರ್ ಅದು?
ಇದು 1 kg ಇದೆ ಸರ್. ಇದು ಬೆಲೆ ಬಂದುಬಿಟ್ಟು 100 ರೂಪಾಯಿ ಇದೆ ಸರ್.
ಓಕೆ, 1 kg 100 ರೂಪಾಯಿ. Okay sir.
100, half kg 50 ರೂಪಾಯಿ ತೊಗೋತೀವಿ.
ಓಕೆ
ಇದೆಲ್ಲ ಡಾಗ್ ಶಾಂಪೂ ಇದೆ ಸರ್.
ಓಕೆ. ನಿಮ್ಮ ಹತ್ರ ಡಾಗ್ನೂ ಇರುತ್ತಾ?
ಇದು ಎಲ್ಲ
ಡಾಗ್ನೂ ಸೇಲ್ ಮಾಡ್ತೀರಾ ನೀವು?
ಹಾಂ, ಡಾಗ್ ಸೆಲ್ ಮಾಡ್ತೀವಿ
ಓಕೆ ಓಕೆ. ಅಂದರೆ dog food ಎಲ್ಲ ಸಿಗುತ್ತೆ ನಿಮ್ಮ ಹತ್ರ?
ಸಿಗುತ್ತೆ ಸರ್.
ಓಕೆ. ಇವಾಗ ಅದೇನು ಸರ್ ಅದು ಇವಾಗ ತೋರಿಸ್ತಾ ಇದ್ದೀರಾ ಅದು?
ಇದು ಶಾಂಪೂ ಇದೆ ಸರ್ ಇದು.
ಓಕೆ, ಅದು ಓಕೆ
ಸಾಫ್ಟಸ್ ಅಂತ ಇದೆ ಸರ್ ಇದು. ಟಿಕ್ಸ್ಗೆ ಮತ್ತೆಲ್ಲ ಶೈನಿಂಗ್ ಎಲ್ಲ ಬರುತ್ತೆ.
ಓಕೆ
ಎಲ್ಲ ಗಿಳಿ ಎಲ್ಲ ಹೊಲಸೆಲ್ಲ ಕ್ಲೀನ್ ಆಗುತ್ತೆ ಸರ್. ಒಳ್ಳೆ ಶಾಂಪೂ ಇದೆ ಇದು.
ಓಕೆ
ಇದು ಬೆಲೆ ಬಂದುಬಿಟ್ಟು 170 ರೂಪಾಯಿ ಇದೆ ಸರ್ ಇದು.
ಓಕೆ.
ಇದು ಒಂದು ಪೆಟ್ ಶೈನ್ ಅಂತ ಶಾಂಪು ಇದೆ ಸರ್. ಇದು ಶೈನಿಂಗ್ ಎಲ್ಲ ಬರುತ್ತೆ ಸರ್.
ಓಕೆ ಓಕೆ, ಅಂದರೆ ಡಾಗ್ ಶೈನಿಂಗ್ ಆಗುತ್ತೆ.
ಡಾಗ್ ಶೈನಿಂಗ್ ಆಗುತ್ತೆ ಸರ್, 100% ಆಗುತ್ತೆ.
ಓಕೆ ಓಕೆ ಓಕೆ,
ಇದೆಲ್ಲ ಟ್ರೈನಿಂಗ್ಸು ಬಿಸ್ಕೆಟ್ ಇದೆ ಸರ್. ಇದು ಡಾಗ್ ಟ್ರೈನಿಂಗ್ಸ್ ಅದು ಬರುತ್ತೆ ಸರ್.
ಅಂದರೆ ಓಕೆ ಓಕೆ ಓಕೆ
ಇದು ಬಂದ್ಬಿಟ್ಟು ಟಿಕ್ ಸ್ಪ್ರೇ ಅಂತ ಬರುತ್ತೆ ಸರ್.
ಸರ್, ಏನಿದು ಅಂದರೆ ಏನು ಯೂಸ್ ಆಗುತ್ತೆ ಅದು?
ಟಿಕ್ ಸ್ಪ್ರೇ ಇದು. ಇದು ಹುಳ ಎಲ್ಲ ಬೀಳುತ್ತಲ್ಲ ಸರ್, ಟಿಕ್, ಹಾಂ, ಸಣ್ಣ ಹುಳ ದೊಡ್ಡ ಹುಳ
ಓಕೆ, ಅಂದರೆ ಹಾಂ, ಡಾಗಲ್ಲಿ ಹುಳ ಬಂದರೆ
ಡಾಗಲ್ಲಿ ಹುಳ ಬಂದರೆ ಇದು ಯೂಸ್ ಮಾಡ್ಬೇಕು, ಸ್ಪ್ರೇ ಮಾಡಿ ಸ್ನಾನ ಮಾಡಿಸ್ಬಿಟ್ಟು ಮಾಡಿಸ್ಬೇಕು ಸರ್.
ಅದು ಸ್ಪ್ರೇ ಮಾಡೋದು. ಓಕೆ ಓಕೆ
ಎಲ್ಲ ಸ್ನ್ಯಾಕ್ಸ್ ಇದೆ ಸರ್ ಡಾಗಿದ್ದು.
ಓಕೆ, ಇದೆಲ್ಲ ಡಾಗ್ ಫುಡ್ ಇದು?
ಹಾಂ, dog food sir.
Okay, ಅದು ಯಾವ ಫ್ಲೇವರ್ ಸರ್ ಅದು?
ಗ್ರೀನ್ ಮಟನ್ದು ಇದೆ ಸರ್.
ಓಕೆ ಓಕೆ ಸರ್, ಅದು ಪ್ರೈಸು?
ಇದು ಬಂದುಬಿಟ್ಟು 80 ರೂಪಾಯಿ ಇದೆ ಸರ್.
ಓಕೆ, ಎಷ್ಟು ಬರುತ್ತೆ ಸರ್ ಅದರಲ್ಲಿ ಸ್ಟಿಕ್ಕು? ಎಷ್ಟು ಪೀಸ್ ಬರುತ್ತೆ ಅದರಲ್ಲಿ?
ಇದು 15 ಬರುತ್ತೆ ಸರ್. ಇದು
15 ಪೀಸ್ ಬರುತ್ತೆ. ಓಕೆ ಸರ್, ಮತ್ತೆ?
ಸೊ ಇದು ಕ್ಯಾಟ್ ಫುಡ್ ಬರುತ್ತೆ ಸರ್.
Okay ಓಕೆ,
ಇದು ಡೂಲ್ಸ್ ಕಂಪ್ನಿದು. ಇದನ್ನು buy 2 get 1 free ಇದೆ ಸರ್. ಇದು ಹಾಂ, 360 ರೂಪಾಯಿ ಇದೆ ಸರ್.
buy 2 1 get 1 free ಇದೆಯಾ? ಓಕೆ,
360 ರೂಪಾಯಲ್ಲಿ 3 ಬರುತ್ತೆ ಸರ್.
360 ರೂಪಾಯಲ್ಲಿ 3 ಬರುತ್ತಾ?
3 ಬರುತ್ತೆ ಸರ್.
ಓಕೆ ಸರ್, ಇದೇನು ಸರ್ ಇದು?
ಇದು ಪಪ್ಪೀಸ್ಗೆಲ್ಲ ಗ್ರೇವಿ ಅಂತ ಬರುತ್ತೆ ಸರ್, ಚಿಕನ್ ಗ್ರೇವಿ ಅಂತ ಡೂಲ್ಸ್ ಕಂಪ್ನಿದು ಇದು.
ಓಕೆ, ಡಾಗ್ಸ್ಗಳಿಗೆ.
ಹಾಂ, ಡಾಗ್ದು ರೀ.
ಹಾಂ
ಇದು ಬೈ 5 ಇದೆ ರೀ, ಗೆಟ್ 1 ಫ್ರೀ ಇದೆ ರೀ.
ಹಾಂ,
ಇದು 175 ರೂಪಾಯಲ್ಲಿ ಬರುತ್ತೆ ಸರ್.
ಅಂದರೆ 5 ತೊಗೊಂಡ್ರೆ 1 ಫ್ರೀ ಬರುತ್ತೆ.
1 ಫ್ರೀ ಬರುತ್ತೆ.
ಓಕೆ
ಇದೆಲ್ಲ ಕ್ಯಾಟ್ ಫುಡ್ಡೇ ಇದೆ ಸರ್.
ಓಕೆ
ಇದು ಕ್ಯಾಟ್ ಫುಡ್ ಇದೆ, ಇದು ಕ್ಯಾಟ್ ಫುಡ್ ಇದೆ.
ಓಕೆ okay sir.
ಎಲ್ಲ ಥರ ಸಿಗುತ್ತೆ ಸರ್ ನಾವು ಎಲ್ಲ ಐಟಮ್ಸ್ ಬೇರೆ ಬೇರೆ ಕಂಪ್ನಿ ಐಟಮ್.
Okay sir, ಇವಾಗ ನಿಮ್ಮ ಹತ್ರ ಬರ್ಡ್ಸ್ನು ಸಿಗುತ್ತಂದ್ರಲ್ಲ, ಯಾವ್ಯಾವ birds ಸಿಗುತ್ತೆ?
ಇದೆಲ್ಲ ಲವ್ birds ಅಂತ ಬರುತ್ತೆ ಸರ್ ಇದು.
ಓಕೆ
ಹ್ಞೂ, ಸದ್ಯ ಅಂತ ನಮ್ಮ ಹತ್ರ ಇದೇ ಇದೆ ಸರ್.
ಓಕೆ
ಬೇರೆ ಯಾವುದಾದ್ರೂ ಎಲ್ಲ ತರಿಸ್ಕೊಡ್ತೀವಿ ನಾವು,
ಓಕೆ, ಬೇರೆ ಏನಾದರೂ ಬೇರೆ birds ಬೇಕಾದ್ರೆ ತರಿಸ್ಕೊಡ್ತೀರಾ?
ತರಿಸ್ಕೊಡ್ತೀವಿ ಸರ್.
ಓಕೆ ಸರ್, ಆಮೇಲೆ dogs?
ಇದು dog food ಇದೆ ಸರ್.
ಇದು ಡಾಗ್ ಫುಡ್ಡಾ?
ಇದು ಹಾಂ, ಇದು 35 ಡೇಸ್ ಮೇಲೆ ನಾವು ಡಾಗ್ ಫುಡ್ಡಿಗೆ ಕೊಡ್ತೀವಿ ರೀ. ಇದು 35 ಡೇಸ್ ಆದಮೇಲೆ.
35 ಡೇಸ್ ಆದಮೇಲೆ. ಓಕೆ ಓಕೆ, ಅದು ಪ್ರೈಸ್ ಏನೆಷ್ಟಿದೆ?
ಇದು ಪ್ರೈಸು 550 ರೂಪಾಯಿ ಇದೆ ಸರ್.
ಎಷ್ಟು kg ಬರುತ್ತೆ ಸರ್ ಅದು?
ಇದು 3 kg ಇದೆ ರೀ. ಇದ್ರ ಜೊತೆ 400 ಗ್ರಾಮ್ ಫ್ರೀ ಇದೆ ಸರ್.
ಅದು 3 kg plus ಅದೊಂದು 400 ಗ್ರಾಮ್ ಫ್ರೀನಾ?
400 ಗ್ರಾಮ್ ಫ್ರೀ ಇದೆ ಸರ್.
Okay sir, okay.
ಇದು ಪೆಟ್ಕೆರಿ ಪ್ರೋ ಅಂತ ಇದೆ ಸರ್.
ಓಕೆ ಸರ್, ಇದು ಯಾವ ಏಜ್ಗೆ ಹಾಕ್ಬೇಕು ಸರ್ ಇದು?
ಇದು 3 ತಿಂಗಳಿಂದ 8 ಮಂತ್ವರೆಗೆ ಹಾಕ್ಬೋದು ಸರ್.
ಓಕೆ ಓಕೆ, ಇದ್ರ ಪ್ರೈಸ್ ಸರ್?
ಇದು ಪ್ರೈಸು 1270 ಇದೆ ಸರ್.
Okay sir.
ಇದರೆಲ್ಲ ಡಾಗ್ ಫುಡ್ಡಿಗೆಲ್ಲ 5% ಡಿಸ್ಕೌಂಟ್ ಇರುತ್ತೆ ಸರ್.
ಓಕೆ ಸರ್, ಅಂದರೆ ಎಲ್ಲ ಏನೇ ಒಂದು ಮಿನಿಮಮ್ ಯಾವುದೇ ಪ್ರಾಡಕ್ಟ್ ತೊಗೊಂಡು 5% ಇದು ಕೊಡ್ತೀರಾ?
5% ನಮ್ಮ ಹತ್ರ ಡಿಸ್ಕೌಂಟ್ ಇರುತ್ತೆ sir.
Okay okay sir.
ಎಷ್ಟು ಕೆ ಜಿ ಸರ್?
ಇದೇನು ಸರ್ ಇದು?
ಇದೆಲ್ಲ ಬಾಡಿ ಬೆಲ್ಟ್ ಅಂತ ಬರುತ್ತೆ ಸರ್ ಡಾಗಿಗೆ.
ಓಕೆ
ಇದು ಕೋತ್ ಮಾಸ್ ಅಂತ ಬರುತ್ತೆ. ಇದು ವಾಕಿಂಗ್ ಎಲ್ಲ ಹೋಗಾಗ ಡಾಗ್ ಅದು ಇದು ತಿನ್ನುತ್ತೆ ಅಂತ ಇದು ಎಲ್ಲ ಯೂಸ್ ಮಾಡ್ಬೋದು ಸರ್.
ಓಕೆ ಸರ್, ಅದೇನು ಸರ್ ಪ್ರೈಸ್ ಅದ್ರದ್ದು?
ಇದು ಸೈಜ್ ಮೇಲೆ ಬರುತ್ತೆ ಸರ್. ಇದು 1ರಿಂದ 7 ನಂಬರ್ವರೆಗೆ ಸೈಜ್ ಬರುತ್ತೆ ಸರ್.
ಓಕೆ
ಇದು 150 ರೂಪಾಯಿ ಇದೆ ಸರ್.
okay okay sir.
3 number ಇದೆ ಸರ್ ಇದು.
ಆಮೇಲೆ ಇದೇನು ಬೆಲ್ಟಾ ಸರ್ ಇದೆಲ್ಲ?
ಇವೆಲ್ಲ ಬೆಲ್ಟ್ ಸರ್, ಬಾಡಿ ಬೆಲ್ಟ್ ಇದೆ.
ಓಕೆ,
ಇದೆಲ್ಲ ವಾಕಿಂಗ್ ಬಾಡಿ ಬೆಲ್ಟ್ ಇದೆ ಸರ್.
ಆಲ್ಮೋಸ್ಟ್ ಎಲ್ಲ ಥರ ಆಕ್ಸೆಸರೀಸ್ ಸಿಗುತ್ತೆ ನಿಮ್ಮ ಹತ್ರ.
ಎಲ್ಲ ಕ್ಯಾಟಿಂದ ಇದೆ ಸರ್. ತಿರ್ಸಿ ಇದು ಬಿಸ್ಕೆಟ್ ಅಂತ ಬರುತ್ತೆ.
ಓಕೆ ಓಕೆ, ಏನಿದು ಕ್ಯಾಟ್ದು ಬಿಸ್ಕೆಟ್ ಅದು?
ಹಾಂ, ಬಿಸ್ಕೆಟ್ ಇದೆ ಸರ್.
Okay
ಇದು 150 ರೂಪಾಯಿ ಇದೆ ಸರ್.
okay sir.
ಇದು 85 ಗ್ರಾಮ್ ಬರುತ್ತೆ ಸರ್.
85.
ಎಲ್ಲ ಇದು ಕ್ಯಾಟಿಂದು.
Okay, ಏನು ಸರ್ ಬೆಲ್ಟ ಇದೆಯಲ್ಲ?
ಹಾಂ, ಇದೆಲ್ಲ ಬೆಲ್ಟ್ ಸರ್. ಇದು ಚಿಕ್ಕ ಡಾಗಿನ ಬೆಲ್ಟ್ ಎಲ್ಲ ಬರುತ್ತೆ ಸರ್.
Okay okay sir.
ಇದೆಲ್ಲ ಡಾಗ್ ಇದೆಲ್ಲ ಸ್ನ್ಯಾಕ್ಸ್ ಇದೆ ಸರ್.
Okay sir.
Treat ಇದೆ, ಎನರ್ಜಿ ಸಲುವಾಗಿ ಟ್ರೀಟ್ಸ್ ಇದೆ ಸರ್. ನಮ್ಮ ಹತ್ರ ಇದು ಡಾಗ್ ಕೇಜ್ನೂ ಸಿಗುತ್ತೆ ಸರ್. ಇದು ಎಲ್ಲ ಪಪ್ಪೀಸ್ಗೆಲ್ಲ ಹಾಕೋಕ್ಕೆ.
Okay sir.
ಇದೆಲ್ಲ 3 ತಿಂಗಳ 4 ತಿಂಗಳ ಡಾಗಿಗೂ ಇದು ಹಾಕ್ಬೋದು ಸರ್.
ಸರ್ ಏನು ಸರ್ ಅದು ಪ್ರೈಸ್ ಅದರದ್ದು?
ಇದು ಪ್ರೈಸ್ 350 ರೂಪಾಯಿ ಇದೆ ಸರ್. 2.5 ಅಡಿ ಬರುತ್ತೆ.
ಓಕೆ, ಇದು ಸರ್, ಇದು ಪ್ರೈಸ್ ಸರ್?
ಇದು 1 ಅಡಿ ಬರುತ್ತೆ ಸರ್. ಆಮೇಲೆ dogs ಚೈನ್ಸ್ ಎಲ್ಲ ಇರುತ್ತೆ ಸರ್. ಇದು
ಓಕೆ ಓಕೆ ಸರ್, ಇದು ಪ್ರೈಸ್ ಎಷ್ಟಿದು ಈ ಡಾಗ್ ಕೇಸ್ದು?
ಯಾವುದು? ಇದು 1800 ಇದೆ ಸರ್. ಹಾಂ, ಪಪ್ಪೀಸ್ಗೆ
ಓಕೆ, ಅಂದರೆ ಪಪ್ಪೀಸ್ಗೆ ಅದು? ಓಕೆ ಸರ್.
ಎಲ್ಲ ಡಾಗ್ಸ್ಗೆಲ್ಲ ಸ್ನಾನ ಮಾಡಿದ ಮೇಲೆ ಇದು ಏರ್ಸ್ಗೇನು ಇದು ಗ್ರೂಮಿಂಗ್ ಬರುತ್ತೆ ಸರ್ ಇದು.
ಅದಾ ಸರ್?
ಹಾಂ, ಇದು ಬಲೆ
ಅಂದರೆ ಗ್ರೂಮಿಂಗ್ ಅಂದರೆ ಏನು ಸರ್, ಅದ್ರ ಮೇಲೆ ಕೂದಲು ಉದುರುತ್ತಾ ಅಂತನಾ ಸರ್?
ಕೂದಲು ಎಲ್ಲ ಇದು ಸ್ನಾನ ಮಾಡಿಸಿದ ಮೇಲೆ ರೀ ಕೂದಲೆಲ್ಲ ಇದು ಗಂಟಾಗಿರ್ತಾರೆ, ಅದೆಲ್ಲ ಓಪನ್ ಆಗುತ್ತೆ ರೀ ಇದು ಎಲ್ಲ.
ಹಾಂ, ಓಕೆ ಓಕೆ ಸರ್, ಅದು ಪ್ರೈಸ್ ಎಷ್ಟಿದೆ?
ಇದು 190 ರೂಪಾಯಿ ಇದೆ ಸರ್. ಇನ್ನೊಂದು ಬರುತ್ತೆ 150 ರೂಪಾಯಿ ಇದೆ ಸರ್ ಇದು.
ಯಾವ್ದು ಸರ್ ಅದು?
ಇದು ಡಾಗ್ ಬೋನ್ಸ್ ಇದೆ ಸರ್.
ಓಕೆ
dogs ಎಲ್ಲ ಕಚ್ಬೇಡ್ದಂತ ಎಲ್ಲ ಕ್ಲೀನ್ ಆಗುತ್ತೆ.
Sir, ನಿಮ್ಮ ಹತ್ರ ಯಾವ್ಯಾವ ಡಾಗ್ ಸಿಗುತ್ತೆ ಸರ್?
ನಮ್ಮ ಹತ್ರ ಪೊಮೆರನ್ ಸಿಗುತ್ತೆ ಸರ್, ಆಮೇಲೆ ಡಾಬರ್ಮನ್ ಸಿಗುತ್ತೆ, ಲಾಬ್ ಸಿಗುತ್ತೆ, ಎಲ್ಲ ಥರ ಬ್ರೀಡು ಎಲ್ಲ ನಮ್ಮ ಹತ್ರ ಸಿಗುತ್ತೆ ಸರ್ ಆಲ್ಮೋಸ್ಟ್ ಎಲ್ಲ. ಮತ್ತು ಅದು ಬಂದು ಕ್ಯಾಟು ಪರ್ಸನ್ ಕ್ಯಾಟ್ ಬರುತ್ತೆ ಸರ್.
ಓಕೆ, ಆಮೇಲೆ cats?
ಮತ್ತೊಂದು ಅದರಲ್ಲಿ ಎಲ್ಲ ಮೂರು ವೆರೈಟಿ ಕಲರ್ಸ್ ಸಿಗುತ್ತೆ.
ಓಕೆ, ಆಲ್ಮೋಸ್ಟ್ ಎಲ್ಲ ಥರ ಕ್ಯಾಟ್ಗಳು ಸಿಗುತ್ತೆ ನಿಮ್ಮ ಹತ್ರ.
ಸಿಗುತ್ತೆ
ಓಕೆ, ಆಮೇಲೆ ಬರ್ಡ್ಸ್ಗಳಲ್ಲಿ budgies, ಕಾಕ್ಟೇಲ್ಸ್ ಎಲ್ಲ ಸಿಗುತ್ತಾ?
ಸಿಗುತ್ತೆ ಸರ್. birds ಈ ಥರ ಎಲ್ಲ birds ಸಿಗುತ್ತೆ ಸರ್. ಅದು ಬಿಟ್ಟು ಕ್ರಾಪ್ಟೆಲು ಮತ್ತೊಂದು ಎಲ್ಲ birds ಎಲ್ಲ ಸಿಗುತ್ತೆ ಸರ್.
ಓಕೆ ಸರ್. ಸರ್, ಇವಾಗ ನಿಮ್ಮ ಶಾಪ್ ಕರೆಕ್ಟಾಗಿ ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ನಮ್ಮದು shop Shahabad sir, main road, Shastri Chowk.
okay, ನಿಮ್ಮ contact number?
Contact number 8277009637.
Okay sir.